ಕೊಂಡಿ ಹರ್ರ. ಯಪ್ಪ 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 ಯಪ್ಪ.
ತಪ್ಪುನಿ ತಿಳ್ಕೊಂಡಿ ಹುಡುಗ ಅಲೈದು ಬಗಬಂಡಿ.
ಅಲ್ಲ, ಸಿಂಗಾರ ಸೀರಿ ಎಲ್ಲಿ ಕಳಕೊಂಡಿ?
ತಿಳಿದ ಮರೀದೆ ಅದು ಬಗಬಂಡಿ.
ಸಿಂಧೂರ ತಿಲಕ ಸಿಗಬಂಡಿ, ರಟ್ಟಿಗೆ ಟಿಕ್ಲಿ ಹಣ್ಣಿನಾಗ ಇಟ್ಟುಕೊಂಡಿ, ಕೈ ಬಳಿ ಯಾರಿಗೆ ಮಾರಿಕೊಂಡಿ, ಹೆಣ್ಣಿನ ಹೆಣ್ಣತನ ಕಳ್ಕೊಂಡು.
ಬಗ್ಗಿ ಬಗ್ಗಿ ನೋಡಕ ನೀ ಕೊಂತೆ, ಮನಸ್ಸಾಗ ನನ್ನ ನೀ ಇಟ್ಟುಕೊಂಡೆ.
ಸ್ಟಾಪ. ನಿಂದ್ರ ಮಂದಿ ಅಲ್ಲಿಂದ ಕರೆಗತ್ತಿನ ಹಂಗ ಹೊಂಟಿಯಲ್ಲ
ಯಾಕಪ್ಪ ತಂಬಪ್ಪ ನಾಯಿ ಬೆನ್ನತ್ತದಂಗ ಅತ್ತೇ ಬಿಟ್ಟಿಯಲ್ಲ.
ಹೇಳು. ಮತ್ತ ಒಂದು ಹೆಣ್ಣಾರ ಒಬ್ಬಂಟಿಯಾಗ ಹೊಂಟತಂದ್ರ ಅದರಿಂದ ನಮ್ಮಂತ ಗಂಡ ನಾಯಿಗಳು ಬೆನ್ನ ಹತ್ತಬೇಕಲ್ರಿ. ನನ್ನ ಮುಂದಿನ ಮಂದಾಕಿನಿ ಅವ್ರ
ಅಂದದ ನಾನು ನಾಯಿ.
ನಾಯಿ ಅಂದೆನ್ನ
ಹ, ನೀ ಬಾಯಿಂದ ಅಂತೀಯ, ಒನ್ನನೇ ಮಾದಿ ತೋದಚಿದ್ದೀನಿ.
ಮಂದ ನಿಂಗೊಂದು ಮಾತು ಹೇಳ್ಬೇಕಂತ ಮಾಡೀನಿ, ಹೇಳ.
ಹೇಳು
ಏನ ಇಲ್ಲ
ಹೇಳ, ನನ್ನ ಮುಂದೆ ಹೇಳು.
ನಮಗಂತಂದಲ್ಲಿ ಹಿಂದೆ ದೊಡ್ಡ ಜಾಗ ಐತಪ್ಪ, ಅಲ್ಲಿ ಪ್ಲಸ್
ಆಹಾ, ಬಾಯಿಂದ ಹೇಳು.
ನಿಮ್ಮ ಅವ್ರು ದೇವ್ರ ಅದಕ್ಕಂತ ಬೇರೆ ಜಾಗ ಕೊಟ್ಟಾನ ಬಾಯಿಂದ ಎಟ್ಟು ಹೊಲಸದ್ರಿಲ್ಲಪ್ಪ ನೀವು.
ಶಿವ ಶಿವ, ಹೆಂಗ ಹೇಳಲಪ್ಪ ನಾನು?
ನಾನು ಮುಂದೆ ಯಾಕೆ ನಾಚಿಕೆರೆ ಐತಿ ಇಲ್ಲಿ ಮನೆಗೆ ಹೋಗಿ ಕುಂತು ಹೋಗು.
ಆಹಾ, ವಿಜಯ ವಿಜಯ ಹಜಾನ ಮರಿ
ವಿಷಯ ಚಂದಂಗ ಮಾತಾಡೋದ್ ಕಲಿ, ಯಾಕೋ ಹಣ ಮರಿ. ಮತ್ತ ನೀನು ನಿಜವಾಗ್ಲೂ ಪ್ರೀತಿ ಮಾಡ್ತಿತ್ತಾನೆ ಅಂದ್ರೆ ನೀನು ಲವ್ ಮಾಡಕ್ ನನ್ನ ಮದುವೆನೂ ಆಗಂಗಿಲ್ಲ.
ನಿನ್ನಜ್ಜಿ ಹೇಳು. ಯಾ ಮರ ಅಂದ ಕನಚು ಕಾನು ಕನಚು ಚಾಂಚ ಇಲ್ಲ.
ಮತ್ ನಿಮ್ಮಪ್ಪ ನೀನ್ ನನಗೆ ಕೊಡ್ತೀನಿ ಅಂತ ಮಾತು ಕೊಟ್ಟಾನೆ.
ನಮ್ಮಪ್ಪ ಎಲ್ಲನಿಲ್ಲ, ಅವನ ಮಾದುಕೋ
ಆಯ್ತು, ಗಂಡ ನೋಡಿದ್ರ ಅಸಹ್ಯ ಹೋಗ
ನದೀತ ಕಲೆ ಕಲನ ಕಲೆ ಕಲೆ ಕಲನ ಮಾದಲ್ಲ.
ಅಂಥವೆಲ್ಲ ಮಾಡೋರಲ್ಲ ನಾವು.
ನಾನು ಮದುವೆ ಅಂತ ಆದದ ಅದು ನಮ್ಮ ಮಾವನ್ನ.
ಈಗರ ಒಪ್ಕೊಂಡೆಲ್ಲ ನನ್ನ ಮದುವೆ ಅಕ್ಕಿನಂತ ಹೇಳು.
ಅಪ್ಪ ಕಿಚ್ಚುಮಾಂಗದಿ, ನಾ ಹೇಳಿದ್ದು ನಿನ್ನ ಸುದ್ದಿ ಅಲ್ಲ, ನಮ್ಮಪ್ಪನ ತಂದೆ ಮದನ.
ಮತ್ತೆ ನಿಮ್ಮ ಅಪ್ಪನ ತಂದಿ ಮಗ ಓ ನಿಮ್ಮ ಕಾಕ
ಹಾ ಹಾ, ನಮ್ಮಪ್ಪಿಲ್ಲ ತಂದಿಲ್ಲ.
ನೀನ ಅಂದಿ ಓ ನಿಮ್ಮ ಅಜ್ಜ. ಒಟ್ಟು ನಿಮ್ಮ ಫ್ಯಾಮಿಲಿಯಾಗ ಹಿಂಗ ನೀವು ಏನು ಹೊಲಸು ಬರ್ತೈತಿ ಮರೆ
ಇದು ಗಣ ಮಕ್ಕಳು ಸುದ್ದಿ ಅಲ್ಲಯ್ಯ, ಹೆಣ್ಮಕ್ಳು ಥೂ ಹೆಣ್ಮಕ್ಳು ಸುದ್ದಿ.
ಹೆಣ್ಮಕ್ಳು
ಆ ನಮ್ಮತ್ತಿ ಮದನ ಮದುವೆ ಆಗೋದು ಕೇಳಬೇಡ ಅದನ್ನ, ದೊಡ್ಡ ತೋರಿನೇ ಐತಿ.
ಎಲ್ಲದ ಈಗ ಮಗ? ಹೌದಾ?
ಹ್ಮ್ ಎಲ್ಲ ನಮ್ಮತ್ತಿ ಹೋದ ಬಿಟ್ಲು, ಆಲಿಂದ ಟೂರ್ಗೆ ಹೋದ್ಲು.
ಕಂಟಿನ್ಯೂ. ಎಲ್ಲಿ ಹೋದ್ಲು? ಯಾವಾಗ ಬರ್ತಾರಂತ?
ಇನ್ನೊಂದ ಐದು ವರ್ಷ ಬಿಟ್ಟು
ಬರ್ಲಿ, ಅಟ್ಟದಲ್ಲಿ ನಿಂಗೆ ಮೊನ್ನೆ ಎಂಟತ್ತು ಮಕ್ಳು ಆಗಿರ್ತಾವ.
ಹಂದಿ ಚಾಟಕಿ ಮದಿ ಏ ಓದ್ಲು ತತ್ತಲು ಹ್ಞೂ ಜೀವ ಹೋದಿತ್ತು.
ನೀನ ಹತ್ತಿ ಸತ್ಲು ಏನಾಗಿತ್ತು? ಯಾಕೆ ಗುಡಿಗೆ ಶೈಲಿ ಆಗಿದ್ದಿಲ್ಲ? ನಾನು ಹೇಳ್ದೆ
ದನ ಮದಿ ಹ್ಮ್ ನಮ್ಮ ಮಾವ ಬಾಳ ಕೆಟ್ಟ.
ಕಾಲು ಬರಲಿ ಹೊಡಿಬೇಕು ಅವನ್ನ.
ಆ ನಮ್ಮ ಮಾಮನ್ ಮನಿ ಬಿಟ್ಟು ಅದಕ್ಕೆ ಹಾಕದ.
ಬಹಳ ಚಲೋ ಮಾಡ್ಯಾನ.
ಆ, ನೀನು ಅದನ್ನ ಕಾಯ್ತಿ.
ಮತ್ತ ಮತ್ತ ಹುಡುಗರ ಕಾಯ್ದ ಇದ್ದಾವ.
ಅವ ಸುಮ್ಮನೆ ಬಿಟ್ಟ.
ಏನ್ ಮಾಡಿದ?
ಏನು ಮಾಡಿದ್ರ ನನ್ನ ಚೀದ ಜಾಲಿ ಕಂತಿ ಚಂದ
ಆಹಾ, ಜಾಲಿಕಟ್ಟೆಗ ಅಲ್ಲಿ ಕರ್ಕೊಂಡು ಹೋಗಿ ಏನ್ ಮಾಡಿದ್ದೆ?
ನೀ ಯಾಕ ಯವ್ವ ಈ ನಮೂನಿ
ಇದೋದ ಈ ತಿತ್ತಿದ್ವಿ ಏನು ಮಾತಾನ?
ಈಟ ಇದ್ರು ಅದಲ್ಲ?
ಆ
ಹೌದಪ್ಪ, ಜಾಲಿ ಕಟ್ಟಿ ಅಂದ್ಕೊ ನಮ್ ಗುಂಡಿಗೆ ಶಳ್ಳ ಅಂತೈತಿ. ನಾ ಏನೇನೋ ಮಾಡ್ಬೇಕಂತ ಮಾಡಿದೆ, ಅವ ಏನ್ ಮಾಡಿದ ಅಂತ ವಿಚಾರ ಮಾಡತ್ತೀನಿ.
ನಿನಗ ಮಾದಾಕ ಬಿತ್ತದ ನೀ ಮಾದಿ.
ಬಿಡ್ಲಿಲ್ಲ ಅಂದ್ರು ಕೇಳೋ ಮಕ್ಕಳಲ್ಲ, ಮ್ಯಾಗ ಬಿದ್ದಾರ ಮಾಡೋರ ಸಾಯ ಸಾಕಾರ.
ಅಮ್ಮ ಹೇಳ್ಯಾನ ನೋದ ಮಂದ, ನೀ ಏನು ಚಿಂತಿ ಮಾಡಬೇಡ, ನಾ ದೊಡ್ಡ ಚೀಮಂತಾಗಿ ಬಂದ ನಿನ್ನ ಮದುವೆ ಆಗ್ತೀನಿ ಅಂತ ಹೋದಾನ ಬದಾನ.
ಏನಂತ ಹೇಳಿ ಹೋಗ್ಯಾನ, ಇನ್ನ ಬಂದಿಲ್ಲ. ಅಲ್ಲಿ ಬರ್ತಾನ, ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತಿ?
ಹಿಂದ ಇರ್ತೀವಿ.
ಯಾರು ಹಿಂದೆ ಇರ್ತೀನಿ, ಹಿಂಗ ಇರ್ತೀನಿ ಅಂದೆ.
ಏ ಹಿಂದ
ಮುದುಕಿ ಆಗೋಕೆ ನೀ ಮೌನ, ನಿನ್ ಸೀಸನ್ ಬಾದಾಗ ಹೋಗುತ್ತೆ. ಅವಾಗ ಯಾರ ಏನು ಮೂಸೋಣ ನೀನು? ಅವ ಯಾವನೋ ಬೆಂಗಳೂರಿಗೆ ಹೋಗ್ಯಾನಂತ, ದೊಡ್ಡ ಶ್ರೀಮಂತ ಬರ್ತಾನಂತ, ಈಗಿನ ಮದುವೆ ಹಾಕದಂತ. ಮುಂಜಾನೆ ಎದ್ದು ಚೊಳಚ್ಕೊಂಡು ಹೋದವ್ರು ಸಂಜೆ ಮುಂದೆ ಹೊಳ್ಳಿ ಬರ್ತಾರ, ಗ್ಯಾರಂಟಿ ಇಲ್ಲ. ಮತ್ತೆ ಹೇಳ, ನನ್ನ ಮಾತು ಕೇಳಿ ನನ್ನ ಮದುವೆ ಆಗು, ನಿನ್ನ ರಾಣಿ ಹೆಂಗ್ ನೋಡ್ಕೊಂತೀನಿ, ನನ್ನ ಮದುವೆ ಆದ್ಮೇಲೆ ಹೆಂಗಿರ್ತೀನಿ ಅಂತ ಒಂದ್ ಸ್ವಲ್ಪ ಇಮೇಜ್ ಮಾಡ್ಕೊ.
ಅಂದದೇನು ನನ್ನನ್ನೊಂದು ದೊಡ್ಡ ಕದಿ ಹಂದಿ ಮೇಲೆ ಕುಂದಚಿ
ಅಗಿಲಾಲೆ ಚಿಕ್ಕಲಕ್ಕ ಚಿಕ್ಕಲಕ್ಕ ಚಿಕ್
ನನ್ನ ತಲೆ ತುಂಬ ಹಾಲಿ ಕತ್ತಿ
ಅಗಿಲಾಲೆ ಚಿಕ್ಕಲಕ್ಕ ಚಿಕ್ಕಲಕ್ಕ ಚಿಕ್
ಇಡೀ ಊರು ತುಂಬ ಮೆರವಣಿಗೆ ಮಾಡಿಸಿ
ಅಗಿಲಾಲೆ ಚಿಕ್ಕಲಕ್ಕ ಚಿಕ್ಕಲಕ್ಕ ಚಿಕ್
ಯಾವ್ದ ಹುಚ್ಚದ ಆಸ್ಪತ್ರೆಗೆ
ಚಿಕ್ಕಲಕ್ಕ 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 ಚಿಕ್ಕಲಕ್ಕ.
ತುಚಿ ನೋದಿ ಇವಂಗ ತುಚಿ ಕಿಕ್ಕಿ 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 ಹಲ್ಲು ಕಿಚ್ಚಿದೆ.
ಏನಾತ ಖುಷಿ?
ಹಾ ಜಾನ ಮರಿ.
ಏನು ಬಾಯೋ ಯಪ್ಪ ನಿನ್ನ ಬಾಯಿ, ನಿನ್ನ ಸೊಂಡೆ ಆಗರೆ ಹಿಂಡಿ ಹರಿಲಿ.
ಅಯ್ಯ ನಿನ್ನ ಮೂಗನಾಗ ಒಲ್ಲುಕಲ್ಲ ತುಚ್ಚಿ.
ಅಯ್ಯ, ನೀ ಸೊಂಡೆ ಮ್ಯಾಗ ಹಸಿ ಮೆಣಸಿಗೆ ಅಲ್ಲ ಖಾರಪುಡಿ ನಿರ್ಮ ಪೌಡ್ರ್ ಇಟ್ಟು.
ಹಾಯ್ ಏನು ಒದದಿ
ಓ ಯಾರಿಗ್ ಗೊತ್ತು, ನಾನು ಅದನ್ನ ನೋಡಕತ್ತೀನಿ.
ಬಲ ಮಾತಿದೆ. ಮದ್ವೆ ಆತಾರಂತೆ ಮದ್ವಿನ ಮಚ್ಚದಿ ನೋಡ್ಕೊಂಡಿ.
ಹ್ಮ್ ಏನಾಗಿದೆ ಸುಂದರವಾದ ಫೇಸ್ಗೆ? ಏನಾರು ಆಗೈತೇನ್ರಪ್ಪ?
ಏನು ಇಲ್ಲ, ಪೇಚ್ ಉಳ್ದಿಲ್ಲ, ಎಲ್ಲಾ ತಗಾದಾಗ ಹೋಗೈತೆ. ಎಲ್ಲಿ ಬೇಕಲ್ಲಿ ತೂತು ಬಿದ್ದೈತೆ.
ಅಟ್ಟು ಪಂಚರ್ ಆಗ್ಯಾವ.
ಕೇಳ್ತೇನೆ ಹೋಗು, ಯಾವ್ದ ಒಂದು ಕದಿ ಹಂದಿನ್ನೋದು ಮದುವೆ ಆಗ.
ಎಲ್ಲಿ ನನ್ನಂತ ಕರಿ ಅಂದಿದ್ದಿ ಸಿಕ್ಕರೆ ಯಾರು ಲವ್ ಮಾಡ್ತಾರೆ? ಮ್ಯಾಡಿ ಹೆಣ್ಣೆ. ಇನ್ನ ನಿನ್ನಂತ ಜಬರ್ದಸ್ತ್ ಫಿಗರ್ ಸಿಕ್ಕರ್ ಬಿಡಂಗಿಲ್ಲ. ಮೊಬೈಲ್ದಾಗ ಮೆಸೇಜ್ ಮಾಡ್ರಿ I love you ಅನ್ನೋರೆ. ನೋಡು, ಸುಮ್ಮನೆ ನಾ ಹೇಳ್ದಂಗೆ ಕೇಳಿದಿ, ಚಲೋ ಆತು.
ಇಲ್ಲ ಅಂದ್ರೆ ಏನ್ ಮಾಡವ?
ಏನ್ ಮಾಡ್ತಿ? ನಿನ್ನ ಕೈ ಕಾಲ್ ಕಟ್ಟಿ ಹೊತ್ಕೊಂಡ ತಾಳಿ ಕಟ್ಟಿ ಹನುಮನ್ ಮಾಡ್ತೀನಿ.
ಓಹೋ, ಅಷ್ಟು ಧೈರ್ಯ
ಧೈರ್ಯ ಇದ್ದಿದ್ದಕ್ಕ ಮಾತಾಡಕತ್ತಿದ್ದು.
ಬಾದೋ ಬಾ
ನಡಿ.
ಬಾ ತತ ಬಂದ
ಹಂಗ ನಾವು ಎತ್ಕೊಂಡವ್ರು ಕೂಸು ತುತ್ತಿಟ್ಟವ್ರ ಮಗನ. ನನಗೆ ಬಾ ಅನ್ನಂಗಿಲ್ಲ, ಜಿಗದಿ ಹೆಗಲ ಮ್ಯಾಗ ಕೂತು ಬಿಡ್ತಾನ.
ಬಾ ತಲೆ ಮೇಲೆ ಏ ಮಾತಕ್ಕ ಬಂದ ಬರ್ತಾನಂತ.
ನಡಿ.
ನೀನು ನನ್ನ ಕೊಲ್ಲಿಗೆ ತಾಲಿ ಕತ್ತಿಯ?
ಯಾ ಯಾ
<laughs> ಏನು ನೀ ನನ್ನ ಕೊಲ್ಲಿಗೆ ತಾಲಿ ಕತ್ತಿಯೋ ಏನು ನಾನು?
ಕಟ್ತೀನಿ ಅಂದೆ. ಕಟ್ಟಿ ಯಾರು ಬೇಡ ಅಂತಾರ? ನಮಗೇನು ಹಿಂಗಾದ್ರೂ ಒಂದು, ಹಿಂಗಾದ್ರೂ ಲಾಸ್ಟ್ ಒಂದು ಬಾಳೆಹಣ್ಣು ಯಾರು ಉತ್ತತ್ತಿ ಕೊಡ್ತಾರ ಸಾಕು ನಮಗ. ಓ
ತಾಲಿ ಕತ್ತ ಹೆಣ್ಣಲ್ಲೇ ನಾನು ನಿನ್ನ ತತ್ತ ತತ್ತ ಕಟ್ಟತೀನಿ.
ಮತ್ತೆ ಅದ್ನ್ಯಾಕೆ ಕಟ್ತಿ? ಅದನ್ನ ಕಟ್ಟಕ್ ಹಂದಿಗಳಿಲ್ಲ, ತೀರಾ ಮಾಡಕ್ಕಿಕ್ಕಿ ಒಣಗಿರ್ತಾವ, ಹೆಂಗ್ ಕಟ್ತೇವನ್ನ?
ವಲ್ಲ ಕೊಲ್ಲ ಮಲ ಹಚ್ಚಿದಕ್ಕ ಯಾಕೆ ಹೋಗ್ತಿ?
ಮತ್ತೆ ನೀ ಯಾಕೆ ಹೊಳ ಮಲ ಇದ್ರ ಹತ್ರ ಹಾಕಿ
ಹಾ ಹಾ ತತ್ತ ನಿಮ್ಮೋನ ನಿನ್ನ ಮಣ್ಣಾಗಿಟ್ಟು ಚಂಕ ಬಾತೀನಿ ಚಂಕ.
ಹಣ ಬರ್ತೀನಂತ್ಯ ಅಲ್ಲ ನಿಮ್ಮ ಅವನು ತೊದಲಿ ಮತ್ತೇನು ಹೇ ಅಂತಿಲ್ಲ ಗೆದಲಿ, ಮತ್ತೇನು ಕೈ ಮಾಡ್ತೀನಿ ಹಬ್ಬುಗುಡಿ ಹೈಕೋ.
ಆ ಏಯ್ ಲಾಪ್ ಲಾಪ್ ಹೊಯ್ಕೊಂಬಿಟ್ಟೆ.
ನಿನಗ ಪಗಾರ ಕೊಡದ್ರಾಗ ಅಟ್ಟ ಐತಿ. ಕುಂತ ರಂಗೋಲಿ ಹಾಕೋ ನಿನಗ ಇಟ್ಟಿರ್ಬೇಕಾದ್ರ ನಿಂತ ಆರಂಭಡಿ ತಿನ್ನೋ ನನಗೆ ಇಟ್ಟಿರ್ಬಾರ್ದು.
ಅಬೇ ಬಚ್ಚ, ಸ್ವಂತಕ್ಕ ಊದದಾದ ಕತ್ತ ನಿನಗ ಎತ್ತ ತೊಕ್ಕಿಡಬೇಕಾದದ. ಇನ್ನ ಕಾಲಿಗೆ ಬೆಳ್ಳಿ ಚೈನ ಕತ್ತು ನನಗೆ ಹತ್ತಿದ ಬದಲು.
ಅಲ್ಲ ನಿಮ್ಮ ಮೌನ ಎಬುಡಿ ಹಿಂದೆ ಜಡಿಗ ಇಟ್ಟಿರ್ಬೇಕ, ಮುಂದೆ ಮುಖದ ಮ್ಯಾಗ ಮೀಸಿ ಬಿಟ್ರೆ ನನಗೆ ಇಟ್ಟಿರ್ಬಾರ್ದು. ಕಂಪಗೌಡ
ಏನಿದು ಏನಿದು
ಆ ಅದು ಸಿಂಹ ಬ್ಯಾಟಿ ಆಡಿ ಬಂದೈತಲ್ಲ, ಅರಗಿಸ್ಕೊಳಕತ್ತೈತಿ.
ಹಿಂದೆ ಬ್ಯಾಟಿ ಈ ನಮೂನಿ ಬ್ಯಾಟಿ ಆತೈತೆ.
ಅಯ್ಯೋ ಒಂದು ಬ್ಯಾಟಿ ನೋಡ್ಬೇಕು ನೀ, ಸಿಕ್ತಂದ್ರ ಬಿಡಂಗಿಲ್ಲ.
ಓ ನೀ ಏನಪ್ಪ,
ಕಂಪಗೌಡ
ನೀ ಕಂಪಗೌದಲ್ಲ, ಖದಿ ಗೌದ.
ಏನೀಗ ನಿಂದೆ ನಿಂದೇನು? ಏ ಏ ಏ ಏ ಏನಿಲ್ಲ. ಏನೀಗ ನಿಂದ ಏನು? ಏ ಏ ಏ ಏನಿಲ್ಲ.
ಒಂದ ಕದ ನಿಂತ ಮಾತ.
ನಮ್ಮನ್ನು ಸೋಣ ಕಾಲ ಸೊಳ್ಳೆಗೆ ನಾ ಚಿಂದಾಡ್ಕೊಂಡು ಮಾತಾಡವ.
ಹೌದಾ?
ಹೌದು.
ಬಾರೋ ಬಾ.
ಏನು
ಎತ್ಕೋದಲ್ಲೋ ಕುಸ್ತಿ ಆದ್ರೆ ಬಾಲ. ಅತ್ತ ಮಾಸಮ
ಅಕ್ಕ ನಂಬುದವ್ರು ಲೂಸ್ ಅಮ್ಮ, ಹಿಂಗ ಮಾಡ್ಕೊಂಡು ಹಿಂಗ ಬಿದ್ದು ಬಿದ್ದಿ.
ದೂರ ಅನ್ಬೇಕಲ್ಲಿ ದೂರ
ಹಾಡಿ ಎಬಸಲ್ಲ ಮೊದ್ಲು, ಆಮೇಲೆ ಧೂಳು ಎಬಸಕಂತೆ.
ದೂರ ಎದ್ದು ಮಕ್ಕೊಂಬಿತ್ತು.
ಚಲೋ ಮುರುಗ್ಯಾನ ಮಗಳು ಮಂದಿ, ಮತ್ತೆ ಯಾರ ಮಗಳು?
ನಾನು ಯಾವುದು ಅಂತ ತಿಳ್ಕೊಂಡಿ? ಅಲ್ಲ, ಮುದಿಗ್ಯಾನ ಮೊದಲ ಹೌದು, ಆದದ ಬೂತಲಿ ತಂದಿ.
ಅದಕ್ಕಂದೆ ಏನ್ ತಲ್ಲಿ
ಬೂತಲಿ ಬೂತಲಿ
ರಾತ್ರಿ ಹನ್ನೆರಡು ಕೇಳ್ತಾವು,
ತತ್ತಿದ್ವಿ ಹೆಂಗ್ ಹೇಳ್ತಾವ?
ಸತ್ ಮ್ಯಾಗ ಹನ್ನೆರಡಕ್ಕ ಹೇಳ್ಬೇಕು.
ಬೂತಲಿ ಪಿಚ್ಚನ ಮಾತಾಡ್ತಾರ.
ಏನಂತ ಅವನು ಅವನಿದ
ಬೂತಲಿ
ಬುರುಸಲಿ.
ಆ ಜಾನಮಗಿ
ನಿಮ್ಮ ತಂಗಿ ಭಾಷೆ ಎಷ್ಟು ಜಲ್ದಿ ಅರ್ಥ ಮಾಡ್ಕೊಂತೀವಿ. ಅವ್ರ ತಂಗಿ ಅನ್ನಿ. ಹೌದಾ ನಿಮ್ಮ ಅವನು ಭೂತಲಿ ಎದಕ್ಕ?
ಬ್ಯಾಲ್ತ ಬ್ಯಾಲ್ತ ಬಂದವು ಬ್ಯಾಲ್ತ ಬುಸು ಬುಸು ಬುಸು.
ಹ್ಮ್ ಏನು ಪುಸು ಪುಸು ಹಾವು ಬಂದೈತೆ?
ಅದು ಕಟಾಟಿ ಆದದಕ್ಕ
ನಿನ್ನ ಕರಿ ಬೆಲ್ಟ್ ಬಂದಿರ್ಬೇಕು, ನಮಗೆ ಎಲ್ಲಾ ತರದ ಬೆಲ್ಟ್ ಬಂದವು.
ಕೆತ್ತದ ಬಲೆ ಅದಕ್ಕ.
ಇಲ್ಲ ಅದನ್ನ ಬಳಸ್ಕೊಂಡು ಬಾಯಾಗ ಹಾಕಾಕ.
ಏ ಮೌನ, ನಿನ್ನ ಇವತ್ತ ಹೋದದ್ದ ಹೋಗಬೇಕಂತ ಮಾಡಿದ್ದೆ.
ಹೌದು ಭ್ರಮೆ
ನಮ್ಮ ಮೂದಿಲ್ಲ ಜೀವದಾನ ಮಾಡೀನಿ ಬದುಕು.
ಬಿಟ್ಟು ಬಿಡ್ತೀವ. ಜೀವದಾನ ಮಾಡಿ ಬದುಕು
ಕರ್ಕೊಂಬಿಟ್ಟಿಯಾ?
ನೋಡ್ತೀಯಾ?
ಕಾಲ್ ತುಳಿ, ಕಾಲ್ ತುಳಿ.
ಹಾಲು ತುದಿರ.
ತೋ ಕಾಲ್ ತುಳಿ ಅಂತ ನಾ ಅಂತೀನಿ, ಹಾಲು ತುದಿಲ್ಲ ಅಂತ. ಇಲ್ಲ ಪಪ್ಪುಸಿ ಕುಡಿ.
ದಾದಿ.
Who is this nonsense?
ಇಲ್ಲ ಮಗನ ಕತ್ತಿ ಸೆನ್ಸ್.
ಯಾರು ನನಗೆ ಡ್ಯಾಡಿ ಅಂತಾರೆ? Useless fellows.
ಇದೇ ಹಿಡಂಬಿ ತಂಗಿ ಗಿಡಂಬಿ.
ನಾ ದಾದಿ ನಿನ್ನ ಮೊದಲು.
ನನಗೆ ಮೊದಲೂ ಇಲ್ಲ, ಕೊನೆದೂ ಇಲ್ಲ, ಒಟ್ಟ ನಂಗೆ ಹಿಂದೆ ಮುಂದೆ ಏನೇನೂ ಇಲ್ಲ.
ಅದಕ್ಕೆ ಹಿಂಗಾಗಿದ್ದೀನಿ.
ಆ ಮೌನ ಕಣ್ಣ ಕಾಣಂಗಿಲ್ಲ, ಮಣ್ಣ ಕಾಣಂಗಿಲ್ಲ, ಕರಿ ಚಸ್ಮಾ ಹಾಕೊಂತ ತೆಗೆದ್ನ ನೋಡು ಈ ಪಿಗದ ನಿಂದ ಅಲ್ಲ.
Oh, this is my doctor doctor.
ಇಲ್ಲ ಪೇಷಂಟ್ ತಗೊಂಡ ಬೆಂಗಳೂರು ರಿಮಾನ್ಸಿಗೆ.
ಹ್ಮ್ ಹ್ಮ್ ಅದು ದಾತ.
ಇದ್ರ ಬಾಯಾಗಂತೂ ಎರಡು ಒಂದಾಗ್ತವೆ. ಇಂಗ್ಲೀಷ್ ಬರಲ್ಲಂದ್ರೆ ಎದಕ್ ಮಾತಾಡ್ತಿರೋ? ಡಾಕ್ಟರ್ ಅಂತ ಹೇಳು.
ಜಾನಮದಿ, ಏನು ನಿನ್ನ ವೇಚ?
ಯಾಕ? ಸರಿ, ಆಮ್ಲೆಟ್ ಹಾಕ್ತಾನೆ ಸರಿ. ಅವ ಸಿಂಗಲ್ ಏನ್ ಡಬಲ್ ಬಾ ಡಬಲ್.
ಇನ್ನು ಮ್ಯಾಲೆ ನಿಮ್ಮ ಅಪ್ಪನ ಅವತಾರನ ಇನ್ನು ಬೇ ಬಂಗಾರ ತತ್ತಿಡ ಕೋಳಿ ಸಿಕ್ಕೈತ್ ಬೇ ನನ್ನ ಕೋಳಿ.
ಬಂಗಾರ ತತ್ತಿಡೋ ಕೋಳೆ ಅಲ್ಲೋ, ಪಾರಂ ತತ್ತಿನ ಬರೋಬ್ಬರಿ ಇಡವಲ್ಲು, ಇನ್ನು ಬಂಗಾರ ತತ್ತಿಡೋ ಕೋಳಿ ಎಲ್ಲಿ ಸಿಕ್ತು?
ಈಗ ನೋಡ್ತೇನೆ ನೀನು ಕೋಳಿನ ತೋರಿಸ್ದೆ ಮೈ ಅಮೇರಿಕನ್ ಅಡಿಯಾಸ್.
ಏನು ತೋರ್ಸ್. ಜಲ್ದಿ ಕಮಾ. ಎಲ್ಲೋ ನೋಡಿನ ಇವನ, ಎಲ್ಲಿ ನೋಡಿನಿ? ಬರೋಬ್ಬರಿ ಕೂಡ ನೋಡಿ ಇಬ್ರು. ಇವೊಬ್ಬ ತುಂಬಿ ಕೂಡ ಒಯ್ದು ಚೆಲ್ಲಿ ಬರೋ. ಇದೇ ನಮ್ಮ ಬಂಗಾರ ತತ್ತಿಡು ಕೋಳಿ ಬರ್ತೈತೆ ಅಂದ್ರೆ ಹುಂಚು ಬರಾಕತ್ತೈತಲ್ಲ
ಅಯ್ಯೋ, ಹಂಗ ಅನ್ಬಾಡ್ಲಿ, ಅವರು ಪ್ಯಾಕಿನ ಬಿಟ್ರದ್ರ ಮಗನ.
ಪೈಕಿನ ಕಟ್ಟವ್ರು.
ಇದೆಲ್ಲ ಅತ್ತಿ ಬಳೆ ಅವರು.
ಯಾವಾಗ?
No, I am foreign return.
ಅದಾಟಾರ ನೋಡಪ್ಪ.
ಅವ್ವ
Huh? Who is this?
This is is Shambhulingas.
Yeah.
S.
What? Chiambulinga?
ಇಲ್ಲ ಮಗನ ಬಾಮಲಿಂಗ. ಚಂದ ಶಂಭುಲಿಂಗ ಸನಕ್ ಬರಲ್ದು ಮಗ ಚಾಮಲಿಂಗ ಅಂತ ಮಂಗ್ಯಾನ ಮಗ ತಂದ ಕಡೆ.
What? What is this Mangan Maga?
ಮಂಗನ ಮಗ ಗೊತ್ತಾಗಿಲ್ಲ ಹೆಂಗ್ ಹೇಳಪ್ಪ ಈ ಮಂಗನ ಮಗನಿಗೆ?
No, no.
ಅವ್ರಿಗೆ ಗಿಡದಿಂದ ಗಿಡಕ್ಕೆ ಹಾರ್ತಿರ್ತಾವು, ಹಿಂದೆ ಬಾಲ್ ಇರ್ತೈತಿ.
Oh, Sir.
ಆ this is is black monkey ಕಾ ಸನು.
ಎಲ್ಲ ನೀ ಮೂರ್ ನನ್ನ ಮಂಗ್ಯಾನ್ ಮಾಡಿಟ್ರಲ್ಲ.
ಯಾ ಯಾ ಯಾ
ದಾದಿ, ಯಾವ್ದಿದು? ಎಲ್ಲಿ ಹಿಡ್ಕೊಂಡ್ ಬಂದಿದ್ದು?
ಮೊನ್ನೆ ಊರಿಗೆ ಹೋಗಿದ್ದಲ್ಲ, ಊರಿಂದ ಬರಾಕತ್ತೀನಿ.
ಹಾ, ಹ್ಮ್
ಇವ್ ಬಸ್ನ್ಯಾಗ ಕುಂತ ಕುಂತ ಕಡ್ರಿ ಜಳಕ್ ಬರ್ತಾನ ಇವ.
ಏನಂತ
ಇವ ಆಧಾರ್ ಕಾರ್ಡ್ ತೋರಿಸಿ ನನ್ನ ಬಿಟ್ಟು ಫ್ರೀ ಬಿಡೋಣ ಹಾಕತನ.
ಹೆಂಗ ಚಿಮಾಲೆ ನಾನು
ಹ್ಞೂ ಅವ ಏ ಬಿಡೋಣ ಅಂತ ಅವ ಜಗಳ ಮಾಡಕತನ. ನನಗೂ ತಿಲ್ಲ ಮತ್ತೆ ಹೋದವ ರೊಕ್ಕ ಕಸ್ಕೊಂಡು ನಿನ್ ಕಡೆ ಇದ್ದಿದ್ದು. ನನ್ನ ಆಧಾರ್ ಕಾರ್ಡ್ ತೋರಿಸಿ ಕರ್ಕೊಂಬಂದಿನಿ ಬೇ.
ನಿಂದು ಆಧಾರ್ ಕಾರ್ಡ್ ನಡ್ಯಾಕತ್ತ?
ವಯಸ್ಸಾದ್ಮೇಲೆ ಬಿಡ್ತಾರಲ್ಲ ಇಲ್ಲಿ.
ಓ ವಿಧವಾ ಮಾಶಾಸನ.
ಇದು ಬಾ ಮಾಚ ಚಿಕ್ಕ ಮಾರಿಗೇನಿ. ಏನು ದಾದಿ ಇದು? ನಿಂತಲ್ಲ ನಿಂದವಲ್ದು, ಕುಂತಲ್ಲ ಕುಂದವಲ್ದು, ಹಿಂಗ್ಯಾಕ್ ಮಾಡ್ತೈತೆ ಮಂಗ್ಯ ಮಾತಲ್ಲ.
ಇವ
ಸರಿ, ಆಮ್ಲೆಟ್ ಹಾಕ್ತಾನೆ ಸರಿ. ಅವ ಸಿಂಗಲ್ ಏ ಡಬಲ್ ಬಾ? ಡಬಲ್ ಅನ್ನೋರ್ ಕೈ ಹತ್ರಿ.
ಏ ನಂದೇನು ಎಗ್ರೆಸ್ ಬಂಡ್ ಐತಂತ ಮಾಡಿಲ್ಲ ಜಾತ್ರೆಗ. ಬ್ಯಾಗ್ ತುಂಬ ತುಂಬೇನು ಬೇ. ಇಷ್ಟದಕ್ಕೂ ಪೆಂಡ್ ಪೆಂಡ್ ಇಟ್ಟಾನ ನಿನ್ನ ಕೈಯಾಗ ಹಿಡ್ದವನಿ ಲೋಟಿನ ಕಟ್ಟು.
ಏನು
ಅಂದ್ರೆ ಏನ್ ಪಾಪವ, ನಿನ್ನ ಮಗಳು ನನಗೆ ಬಿಟ್ಟು ಈ ಪಾರ್ಯನ ಮಂಗ್ಯಾ ಕೊಡ್ಬೇಕಂತ ಮಾಡಿ ಏನ?
ಎಟ್ ಕರೆಕ್ಟ್ ಹೇಳಿಲ್ಲ ಸಂಬೆ ಸಂಬೆ.
ಏ ಮಗನ ಮುದ್ದೂರು ಮುರುಗಿ, ನಿಮ್ಮ ಮೌನ ಇಟ್ಟು ದಿವ್ಸ ನಿನ್ನ ಮಗಳು ನನಗ ಕೊಡ್ತೀನಿ ಅಂತೇಳಿ ಮತ್ತೊಂದು ರೊಕ್ಕ ಕೊಡೋ ಕುರಿ ಸಿಕ್ಕೈತೆ ಅಂತ ನನ್ನ ಬಿಡಕತ್ತೀಯ? ಬಿಡಂಗಿಲ್ಲ.
Mom, ಇವನ್ಯಾಕೆ ಹೀಗೆ ಮೆಂಟಲ್ ತರ ಮಾಡ್ತಾ ಇದ್ದಾನೆ?
ತಿಂಡಿ ಹೆಚ್ಚಿಗೆ ಆಗಿ
ಅವ ಸ್ವಲ್ಪ ಮೆಂಟಲ್ ಅದನ್ರಿ.
ಯಾವುದಾದ್ರೂ ಮೆಂಟಲ್ ಹಾಸ್ಪಿಟಲ್ ಸೇರಿಸ್ಬೇಕು ತಾನೆ?
ಯಪ್ಪ ಕರ್ಕೊಂಡು ಧಾರವಾಡದಾಗ ಬಿಟ್ಟು ಬಂದಿದ್ದೆ ಮರೆ, ಅಲ್ಲೂ ಬ್ಯಾಸ್ರ ನಾವು ಅದನ್ನ ಕಳಿಸ್ಯಾರ ಅವನು.
ಎಲ್ಲ ನಿಮ್ಮ ಮೂರ್ ನನ್ನ ಮಂಗೇನ್ ಮಾಡಿಟ್ರಲ್ಲ ಮುರುಗ್ಯ. ಇವ ಸರಳ ನನ್ನ ರೊಕ್ಕ ಕೊಡ್ಬೇಕು. ಇಲ್ಲ ಈಗ ನನ್ನ ಬಟ್ಟೆ ಅಷ್ಟೇ ಬಿಚ್ಕೊಂಡಿನಿ, ಇನ್ನೊಂದ್ ಸ್ವಲ್ಪ ಹೊತ್ತು ನಿನ್ನ ಬಟ್ಟೆನೂ ಬಿಸ್ತೀನಿ, ಈ ನಿನ್ನ ಕೆಂಪು ಕೋತಿ ಎಳೆ ಬಟ್ಟೆನೂ ಬಿಸ್ತೀನಿ, ಮೊದ್ಲೇ ನಿನ್ನ ಮಗಳ ಬಟ್ಟೆ ಬಿಸ್ತೀನಿ.
ಬೀಚ್ಗೆ
ಏಯ್!
ಈ
ನನ್ನ ಸುತ್ತಕ್ಕೆ ಬಂದ ಕಡಿಬೇಕು ಬಾ ಮನಕಾಲ ಪಾದು ಪಾದು.
ಅದು ಜಳಕ ಮಾಡ್ಲಾರ್ದವ್ರು ಹಾಕೊಂತಾರ ಕಿಸ್ಮಿ.
ಇದು
ಮಾಮ್, ಇವನ್ಯಾಕೆ ನಿಮಗೆ ಬಾಯಿಗೆ ಬಂದ ತರ ಮಾತಾಡ್ತಾ ಇದ್ದಾನೆ?
ಯಾಕಿಲ್ರಿ ಅನ್ಕೊಂಡ್ ಐವತ್ತು ಸಾವಿರ ರೂಪಾಯಿ ಸಾಲ ಮಾಡಿ ಚೀರಾಗತ್ತನ್ರಿ ಮಗ.
Only fifty thousand.
ಹ್ಞೂ ಅದೇ ಫಿಫ್ಟಿ ತೌಸಂಡ್ ಫಿಫ್ಟಿ ತೌಸಂಡ್.
Mom, ನಮ್ಮ ದೇಶದಲ್ಲಿ ಕಕ್ಕಸ್ ಕ್ಲೀನ್ ಮಾಡೋರಿಗೆ ಇದನ್ನ ಟಿಪ್ಸ್ ಆಗಿ ಕೊಡ್ತೇವೆ.
ಮತ್ತೆ ಈ ಮಗನ ಯಾವುದು ಅಂತ ತಿಳ್ಕೊಂಡಿದ್ದಿ?
ಹ್ಞೂ
ಇವನು ಅವನೇ. ಆದದ್ದು ಫಸ್ಟ್ ಕ್ಲಾಸು, ಸೆಕೆಂಡ್ ಕ್ಲಾಸು.
ನಾನು
Mom, take this.
ಯಾವ ರೊಕ್ಕ ಇಷ್ಟಕ್ಕೊಂದು ನನಗೆ
No no ಅಚ್ಚಾ ಮಾಮ್, ಇದನ್ನ ಅವನ ಮುಖದ ಮೇಲೆ ಬಿಸಾಕಿ ಅವನನ್ನ ಇಲ್ಲಿಂದ ಉದ್ದು ಉದ್ದು ಓಡಿಸ್ಬಿಡಿ.
ನನಗ
ಎಷ್ಟು ಹೋಗದ ಬಿಡಂದ್ರೆ ಈಗ.
ಯಾ ಯಾ.
ಏ ತಗೊಳ್ಳಿ. ಅವಾಗೊಮ್ಮೆ ನೂರೈವತ್ತು ಸಾವಿರ ಕೊಟ್ಟರ ಮಗ ಮಾತಾಡ್ತಾನ. ನಮ್ಮ ಹಳೆದವರು ಲೇ ಒಂದು ಒಂದು ಗಜಿಗೆ ಫಿಫ್ಟಿ ತೌಸಂಡ್ ಕೊಟ್ರ ಮಗ ಫಿಫ್ಟಿ ತೌಸಂಡ್.
ನಿಮ್ಮವ್ರು ನೀವು ಇಬ್ರು ಬಿಟ್ಟು ನನ್ನ ಮಕ್ಕಳಾದಿರಿ. ಬೆವರು ಸುರಿಸಿ ದುಡಿದ್ರು ಗೊತ್ತಾಗತ್ತಿದ್ರ ಬೆಲೆ
ನಮಗ ಬೆವರ ಬರಂಗಿಲ್ಲ, ಎಲ್ಲಿಂದ ಸುರಿಸ್ಬೇಕು?
ಅಲ್ಲ. ಏ
ಓ
ಈ ಕೈ ಕರ್ನಾಟಕದ ಆಸ್ತಿ.
ಮತ್ತಿದೇನು ಚೀನಾದ ಮಾಡಿ ಎರಡು ಇವು ಕರ್ನಾಟಕದ
ಬಂದ ಈ ಕೈ ಕರ್ನಾಟಕದ ಆಸ್ತಿ ಅಂತೇಳಿ
ಹತ್ತು ಆಗ್ತಂಗ ಒಟ್ಟು.
ರೈತರ ಇನ್ನು ಜಾಸ್ತಿ ಹೊತ್ತು ನಿಲ್ಲೋದು ಬೇಡ.
Mom, yeah,
ನಾವಿಲ್ಲಿ ನಾವಿಲ್ಲೇ ನಿಂತೀವಿ. ಮಗನ ಆಸ್ತಿ ನಮಗ್ ಬರ್ ನಮ್ಮ ಚೀಕನ ಕೊನೆ ಡೆಂಗೆ ಜ್ವರ ಬಂದರು ಬರಬಹುದು.
ಬಂಡಾರು ಬರ್ಬೋದಲ್ಲ, ಆಲ್ರೆಡಿ ನಿಮಗೆ ಬಂದಾವು.
ಸಟ್ನ ಮನೆಗೆ ಬಂದ್ಬಿಡ್ರಿ.
ಓಕೆ.
ಒಟ್ಟಿಗೆ ಎದ್ದಿದ್ದೀಪ.
ಆ ಹೊಟ್ಟಿಗೆ ತಿಂತಿಪ್ಪ. ಹುಷ ಹುಷ ತಿಂತಾನ.
Mom, what is this? ಒಟ್ಟಿಗೆ ಏನು ತಿಂತಿ?
ಏನ ಲೋ ಮಾರಾಯ, ಪಡ್ ಪಡ್
ಆ ಬುದ್ಧ ಬುದ್ಧ.
ಹೋ, I mean food food.
ಅದ ಅದ ಅದ
Mom, ನಿಮ್ಮ ಹೇಬದಲ್ಲಿ ಮಾಡಿಸ್ತೀರಲ್ಲ?
ಯಾರ ಗಬ್ಬಾದಾಗ ಮಾಡಿಸ್ತಾರೆ?
ಸರಿ, ಏನೇನಾಗತ್ತಂದ್ರೆ
ನೋ ನೋ, ಹೆಬ್ಬ ಹೆಬ್ಬದಲ್ಲಿ.
ಓ ಹಬ್ಬದಾಗ ಹಬ್ಬದಾಗ ಏನ್ ಕೇಳ್ತಿ ಕೇಳ ಮರ, ಮಾಡ್ಸೋ ಅದ್ರಾಗೇನೈತಿ?
ಯಾ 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 ನನಗೆ ಅದು ಇದನ್ನು ಮಾಡಿಸಿ, ಅದು ಹಾ ಹೇಲಿಗೆ ತುಪ್ಪ ಮಾಡಿಸಿ.
ಅದನ್ನ ಅದಕ್ಕೆ ಯಾಕೆ ತುಪ್ಪ ಕುಡ್ದಿತ್ತು ಯಪ್ಪ?
ಇಲ್ಲ, ಒಂದೆರಡು ಲಿಂಬೆ ನಿಂಡಿ ಮೊಸರು ಹಾಕಿ ಕಿವುಚಿ ಬಿಡು. ಈಗ ಚಟ್ಟ ಚಡ ಕಟ್ಟ ಕಡಲ್ಲ ಅನ್ಬೇಕದು.
ಯಾಕೋ ಮಾರಯ್ಯ, ಏ ಮುಚ್ಚ ಬಾಯ್.
ಯಾ ಯಾ ನನಗೆ ಅದೇ ಬೇಕು.
ಕಲರ್ ಬರ್ಬೇಕಾದ್ರೆ ತುಪ್ಪ ಅದು.
ಹೊತ್ತಿಗೆ ತಿನ್ನೋದು ತಿನ್ನೋದು ನಿಮ್ಮ ಮೌನ ಏನೇನೆಲ್ಲ ತಿರುಗ್ತಿದಲ್ಲ.
ತಿನ್ಬೇಕು ಮಂದ, ತುಂಬಾ ಸ್ವೀಟ್ ಆಗಿರುತ್ತೆ.
ಹೌದಾ, ಬಾ ಬೆಣ್ಣೆ ಹಾಕಿ ಕೊಡ್ತೀವಿ ಬಾ.
ಓಕೆ ಓಕೆ ಓಕೆ, ಬನ್ನಿ ಬನ್ನಿ ಬನ್ನಿ.
ಹೋಳಿಗೆ ತುಪ್ಪ ಅನ್ನೋ ನಿಮ್ಮ ಅವನೇ ಹೋಳಿಗೆ ತುಪ್ಪ ಅಂದ ನಾವೇ.
ಯಾ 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 ಅದೇ.
ಅನ್ಬಾಡಪ್ಪ ಅನ್ಬಾಡ, ಇನ್ನೊಂದ್ಸಲ ತಿನ್ಲಾರ್ದಾಗ ಮಾಡಿಟ್ಟಿಲ್ಲ ಹೋದನ್ನ. ಹೋಳಿಗೆ ತುಪ್ಪ ಹೋದಿಲ್ಲಪ್ಪ, ಮಾಡಿಸ್ತೀನಿ ಬಾ.
ಮಾಮ್, ಕಾಂಬಿನೇಷನ್ ಬೇಕಲ್ಲ ನನಗೆ, ಇನ್ನೊಂದನ್ನ ಮಾಡಿಸಿ.
ಮತ್ತೇನು?
ಅದು ಹಾ ಬೇದಿಗೆ ಬಂದಿದ್ದು ಕಾಯ್ದು ಪಿಲಾವ್ ಮಾಡಿಸ್ಬಿಡಿ.
ಹೋಗಪ್ಪ, ಅವ ಬೆದಿಗೆ ಬಂದನಂತ ತಗೊಂಡೋಗಿ ಒಂದ್ ಗಿಡಕ್ಕೆ ಕಟ್ಟು, ಅವನೊಂದು ಕ್ವಾಣ ಬಿಡು, ಇಲ್ಲಾಂದ್ರೆ ನೀನೇ ಹಾರಿಬಿಡ ಹೇಳ್ತಾನ. ದಿಲ್ ಜಂಪಿಂಗ್ ಜಪಾಂಗ ಜಂಪಿಂಗ್ ಜಪಾಂಗ ಗಿಲಿ ಗಿಲಿಯ ಶಾಂತಾಬಾಯ್ ಶಾಂತಾಬಾಯ್.
ಮುಚ್ಚ ಬಾಯ್.
ಯಾರು
ಮಾನಿಗೆ ಬೈದ ಪಾಪ, ಅದಕ್ಕೆ ಮಾತಾಡಕ ಬರಂಗಿಲ್ಲ ಅಂತ ಇತ್ತ ಅಚ್ಚಯ್ಯ ಮಾತಿ ನೋದೀಗ ನಾ ಕೇಳ್ತೀನಿ, ಅವ ನನ್ನ ಮುಂದೆ ಬದಬ್ಬದಿ ಹೇಳ್ತಾನ.
ಎಲ್ಲಿ ನೀವಿಬ್ರು ಅವ್ರ ಅದ್ರಿ. ನೀ ತೇಲು, ನಿನ್ನ ಮುಂದೆ ಅವ ಬರೋಬ್ಬರಿ ಅದನ್ನ ಮಾಡ್ತಾನ ಅವ.
ಹ್ಮ್ ಅದು ಹೆಂದಿದತ್ತ?
ಬ್ಲಾಕ್ ಇರುತ್ತೆ, ರೌಂಡ್ ಇರುತ್ತೆ.
ಹ ಓ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ
ಯಾ
ತಳಗ ಕರ್ರಗಿರ್ತೈತೆ, ಮತ್ತೆ ತಳಗ ಕರ್ರಗಿರ್ತೈತೆ, ಮ್ಯಾಗ ಹಿಂಗ ಮುಳ್ಳು ಬಂದಿರ್ತಾವ, ಒಂದು ಹಿಂಗ ಉದ್ದಕ್ಕೆ ಬಂದು ಹಿಂಗ ಹೊಳ್ಳಿ ಬಿಟ್ಟಿರ್ತೈತೆ. ತುಂಬ ಅವನು ತುಂಬ್ರಿ.
ಏ ಅವ ಬದ್ನಿಕಾಯಿ ಪಲ್ಯ ಅನ್ನಕತ್ತಲ್ಲಿ
ಯಾ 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 ಅದೇ ಬೇದಿಗೆ ಬಂದಿದ್ದು ಕಾಯ್ದು ಪಿಲಾವ್ ಮಾಡಿಸ್ಬಿಡಿ.
ಹೆಸರು ಕೆಡಿಸ್ಬಿಡಪ್ಪ ಕಾಯಿಪಲ್ಲೆ ಅದು. ಕಾಯಿಪಲ್ಲೆ ಹೆಸರು ಕೆಡಿಸಿ ಕೆಡಿಸಿ ಒಟ್ಟು ನೂರ ಇಪ್ಪತ್ತು ರೂಪಾಯಿ ಕೆಜಿ ಕೂತಾವ ಅವು. ಬದ್ನಿಕಾಯಿ ಪಲ್ಯ ಹೋದಿಲ್ಲಪ್ಪ, ಮಾಡಿಸನ್ ಬಾ.
ಮಾಮ್ ಮಾಮ್, ನನಗೆ ಇನ್ನೊಂದು ಬೇಕು, ಅದು ಇದನ್ನು ಮಾಡಿಸಿ.
ಮತ್ತೇನು ಅದನ್ನ
ಹಾ ಮೂಲವಾದದ್ದು ಪಿಚ್ಕಾರಿ ಮಾಡಿಸ್ಬಿಡಿ.
ಯಾಕೆ ನಮ್ಮ ರಕ್ತ ಸುಡ್ತಿರೋ ನಿಮ್ಮ? ಹೋಗಪ್ಪ, ಅವಂಗ ಮೂಲ್ಯವಾದ ಆಗೈತೆ ಅಂತ ಆಪರೇಷನ್ ಮಾಡಿಸೋಗು.
ತಂದೆ, ಅದು ಹೆಂದಿರುತ್ತ?
ಲಾಂಗ್ ಇರುತ್ತೆ, ವೈಟ್ ಇರುತ್ತೆ, ಮೇಲೆ ಪುಚ್ಚು ಪುಚ್ಚು ಪುಚ್ಚು.
ಹ ಓ ಮುಲ ಹಂದಿ ಮುಲ ಹಂದಿ.
ಯಾ
ಇನ್ನೊಂದು ಕಾಡಂದಿ ಮುಳ ಹಂದಿ ಮುಳ ಹಂದಿ ಅಂತ ಮುಳಂಗಿ ಪಚಡಿ ಅದು.
ಯಾ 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 ಯಾ
ಏನು ಯಾ ಯಾ ಅಂತ ಒಂದಿನ ಬಾಯಾಗ್ರ ಬಗ್ನಿ ಕೂಡ ತುರುಕ್ಲಿ.
Mom, what is this ಬುಗಾನಿ ಗೂಟ?
O ಬೋಗಾನಿ ಗೂಟ ಅಲ್ಲ, ಬಗನಿ ಗೂಟ ನೋಡಿಲ್ಲ?
ನಾವು ನಾವು
ಬರ್ರಿ ಮನೆ ಒಂದು ನಾಲ್ಕು ಕೆತ್ತಿಸಿದ್ದೀನಿ ತೋರ್ಸನಂತ.
ಮಾಮ್, ಇದು ತಿನ್ನೋದಕ್ಕೆ ತುಂಬಾ ಸ್ವೀಟ್ ಆಗಿರುತ್ತಾ?
ಇದು ತಿನ್ನುವುದಲ್ಲ,
ಮತ್ತೆ
ಕುಡಿಯುವುದು.
ಎಲ್ಲಿ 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 ಎಲ್ಲಿ
ಹಿಂಗಿದು ಬೇಕಿತ್ತ ಮಗನೇ.
ಇವ್ರು ಒಳ್ಳೆ ಜೋರು ಮಾಡ್ಕೊಂಡ್ ಬಂದಿನ್ರಿ ನಾನು. ಯಪ್ಪ, ನಾವಂದ್ರೂ ಗೋಡ್ಯಾಗ ಬಡಿತೀವಪ್ಪ, ನೀವು ಅಮೇರಿಕಾದ್ರು ನಮ್ ಕೈ ಕೊಡ್ತೀರ, ಬಡ್ಕೊಂಡು ಹೋಗ್ರಿ ಆ ಕಡೆ.
ಬಡಿತೀನಿ, ಬರೋಬ್ಬರಿ ಬಡಿತೀನಿ.
ಏಯ್, ನನ್ನ ಹೊರಗೆ ಹೋಗ್ತಲೇ.
ಕುಡ್ದಾರ್ನ ಯಾರು ಹೋಗಿದ್ದೀನಿ. I I
the
ಹಿಂಗ್ಯಾಕ ನಿಮ್ಮ ಅವ್ನ ಕಣ್ಕಪ್ಡಿ ಕಡ್ದೈತೇನ? ಪಾಪ ಹುಡುಗಿ ಹೆದರಿದ್ ನೋಡು. ಇರ್ಲಿ ಬಾವಿ.
ಗಂಧಗ ಏನಂತಾರ?
ಯಾರಿಗೆ ಅದೇ ನಾನು ಲವ್ ಮಾಡೋದು ಬಿಟ್ಟು ನೀ ನಾ ಯಾಕೆ ಹೇಳ್ಕೊಡ್ಲಿ?
ಗಂಧ ಗಂಧ. ಈ ವರ್ಷದಿಂದ ಯಾವಾಗ ಮದುವೆ ಆಗಿದ್ರು?
ಅವಾಗ ಮಾಡ್ತಿದ್ದೆಲ್ಲ ಮಾಡಿ ಮಾಡ್ಸ್ಯಾರ ನೋಡಿ ನಿಂಗೆ ತುರ್ಬದಾಗ.
ಮಾದಿಲ್ಲ. ಎದಾಗ ಎದಾಗ ಚಿನ್ನು
ಏ ಏನ್ ತಿನ್ಬೇಕವ?
ಅದ ಒಂದು ಬುತ್ತಿ ಚಗಣಿ
ಚಲೋ ತಿನ್ನಿಸು.
ಬಂದಾರ.
ಯಾರು ಬಂದಾರ?
ಆ ನಿಮ್ಮವ್ ಬಂದಾರ.
ಯವ್ವ ಸತ್ತಿದ್ಲಲ್ಲಕ್ಕೆ ನಡ್ರಿ ಹೋಗಮ್ಮ.
ಆ ಕುನೆ ಆಗೈತೆ ಎತ್ತ. ಏ ನಿಮ್ಮವನ
ಅದೇನಂತಾರಲ್ಲ, ಮೂಕ ನಾಯಿ ಜೊತೆ ನಾಲ್ಕು ನಾಯಿ ಸತ್ತಿದ್ವು ಅಂತ. ಚಿನ್ನು ಬಂಗಾರ ಅನ್ನಕ್ ಬರವಲ್ತು.
ಹಾ ಚಾನಮನಿ ನದಿದೆ ಹೋದನು.
ಚೆನ್ನಾಗ ಮಾತಾಡ್ದ ಕಲಿ ಯಾಕೆ ಬರೀ. ಕಮಾನ್ ಎವ್ರಿಬಡಿ, ಚಪ್ಪಾಳೆ. Darling darling come come darling we go jolly ride.
ನಿನ್ನ ಸಕಿನಲ್ ಭಾಷೆ ಹುಯ್ಯ ಯಾಕ್ಲ ಇಷ್ಟ ಸಾಂಗ
I sunlight ನೋಟ
ಈ ಟಾಪ್ನಲ್ಲ ಮೂಡ
indoor closing up and play you really you car love. ಎಲ್ಲೋ ನೋಡಿನಲ್ಲಿ ನೀನು
Useless fellow.
ಹೇಳ ನೋಡಿಲ್ಲ. ಥರ್ಡ್ ಕ್ಲಾಸ್ ಬೇಡ, ಜಸ್ಟ್ ಮಿಸ್ ಆತ್ ನೋಡು.
ತೂತು ಮಾದದ ತೂತು
ಹಾ, ಏನ
ತೂತು ಮಾದದ ತೂತು
ಏನು ಬಾಯ ನಿನ್ನ ತೆರಬಾಯಿ ಹಿಡ್ತಾ ಹಿಡಿ ಶೂಟ್ ಮಾಡಿದವ ಅಬಾ.
ಅದ ಇತ್ತ
ನಿನ್ನ ಬಾಯಾಗ ಹ ಅನ್ನೋ ಅಕ್ಷರ ಅನ್ನಕ್ ಹೋಗ್ಬೇಡ.
ಯಪ್ಪ
ಮಂದ ನನ್ನ ಮಾತು ಕೇಳಿ ಹಾಳಾಗಬೇಡ.
ನಿನಗೆ ಆಲಿ ಆಚಾಕತ್ತಲಿಲ್ಲ ನನ್ನ ಹೆಸರು ಮಂದಾನೆ.
ಅಲ್ಲ, ನೀ ಮುಂಡ ಮುಸ್ಲಿ ಅನ್ನೋದು ಗೊತ್ತೈತೆ ನನಗೆ.
ಮಾತಾಡ ಏ ಹುಚ್ಚ ಹೆಂಗಿರ್ತಿ ನನ್ನ ಬಿಟ್ಟ ನೀನಿಲ್ದ ಬಾಳಿಗೆ ಏನೈತೋ ನಾಳಿಗೆ, ನೀನಿಲ್ದ ಬಾಳಿಗೆ ಏನೈತೋ ನಾಳಿಗೆ, ನಿದ್ದಿಲ್ಲ ಮೂರ್ ಹೊತ್ತು ಈ ನನ್ನ ಕಣ್ಣಿಗೆ, ಈ ನನ್ನ ಕಣ್ಣಿಗೆ.
ಕಲ್ಲು ಮ್ಯಾಗ ಕಲ್ಲಿಟ್ಟ ಜೀರಿ ಗೆಳತಿ ನುಚ್ಚಾಗುವಂಗ ಮನಸ್ಸ, ಕಲ್ಲು ಮ್ಯಾಗ ಕಲ್ಲಿಟ್ಟ ಜೀರಿ ಗೆಳತಿ ನುಚ್ಚಾಗುವಂಗ ಮನಸ್ಸ. ಏನೇನು ಕಟ್ಟಿಕೊಂಡು ಕುಂತಿದ್ದೆ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ.
ಯಾಕೆ ಮಾಡ್ತೀಯ ನಿಮ್ಮ ನನಗೆ? ತಪ್ಪಿ ಏನೋ ನಿನ್ನ ವೇಷ?
ಎಲ್ಲ ನಿನ್ ಸಂಬಂಧ.
ಯಾಕ?
ನಿಮ್ಮಪ್ಪ ನನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ದಿಲ್ಲ, ಬೆಂಗಳೂರಿಗೆ ಹೋಗಿ ರೊಕ್ಕ ಮಾಡ್ಕೊಂಡು ನಿನ್ ಮದುವೆ ಆಗ್ಬೇಕಂತ ಈ ಗೆಟಪ್ನಾಗ ಬಂದೇನಿ.
ಅದಕ್ಕ ಇದೆಲ್ಲ ಮುಂದೆ ಹಚ್ಚು.
ಏ ಹಂಪಾರಿ, ನೀ ಯಾಕೆ ತಗೊಂಡು ನಾವು ಬ್ಯಾಟ್ಮನ್ ಸದ ಕಿತ್ತಾಕ ನಿಂತಿದ್ವಿ. ನಿನ್ನ ಹಿಂಗೆ ಹೇಳಿದ್ರೆ ಗೊತ್ತಾಗಲ್ಲ, ಹೆಂಗ ಬಂದು ಹೇಳ್ಬೇಕ ಹಂಗ ಹೇಳ್ತೀನಿ.